ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮತ್ತೊಂದು ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಯಾವ ವಿಚಾರದ ಬಗ್ಗೆ ಸಂಬಂಧಪಟ್ಟಂತ ತಿಳಿಸ್ತಾ ಹೋಗ್ತೀನಿಯಪ್ಪ ಅಂತ ಅಂದರೆ, ಕನ್ನಡ ವೈಶಾಖ ಮೂರು ಬಿ ಕಾಮ್ ಥರ್ಡ್ ಸೆಮ್ಮಿಗೆ ಸಂಬಂಧಪಟ್ಟಂತಹ ಒಂದು ಪದ್ಯ ಇಟ್ಟಿದ್ದಾರೆ ದಾವಣಗೆರೆ ಯೂನಿವರ್ಸಿಟಿಯವರು. ಯಾವುದಪ್ಪ ಅಂತ ಅಂದರೆ, ನಾವು ಹುಡುಗಿಯರೇ ಹೀಗೆ. ಈ ಪದ್ಯವನ್ನು ಬರೆದಿರೋದು ಪ್ರತಿಭಾ ನಂದಕುಮಾರ್ ಅವರು. ಈ ಪದ್ಯದ ನಾನು ಸಾರಾಂಶವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗೂ ನೋಡಿ, ನಾನು ಈ ಒಂದು ವಿಡಿಯೋದಲ್ಲಿ ಒಂದು ಕೀ ಪಾಯಿಂಟ್ಸ್ ಥರನೂ ಬರೆದಿದ್ದೀನಿ. ನೆಕ್ಸ್ಟು ನೀವು ಈ ಒಂದು ಕ್ವಶನ್ನ ರೇಸ್ ಆಯಿತು ಅಂದಷ್ಟಕ್ಕೆ ನೀವು ಇಷ್ಟು ಪಾಯಿಂಟ್ಸ್ ಬರೆದ್ರೆ ಸಾಕು, ನಿಮಗೆ ಆರಾಮಾಗಿ ಮಾರ್ಕ್ಸ್ ಸಿಗ್ತಾ ಹೋಗ್ತವೆ. ನಾನು ಮತ್ತೆ ಎಷ್ಟೋ ವಿಡಿಯೋದಲ್ಲಿ ಹೇಳಿದ್ದೀನಿ, ನಾವು ಕನ್ನಡ ಅಥವಾ ಇಂಗ್ಲೀಷ್ ಲ್ಯಾಂಗ್ವೇಜ್ ಸಬ್ಜೆಕ್ಟಲ್ಲಿ ನಾವು ಏನು ನೋಡ್ತಾರಪ್ಪ ಅಂತಂದರೆ, ವ್ಯಾಲ್ಯುವೇಟರ್ಸು ಕೀ ಪಾಯಿಂಟ್ಸ್ಗಳು ನೋಡ್ತಾರೆ. ಪಾಯಿಂಟ್ಸ್ ನಾವು ಯಾವ ರೀತಿ ಮೇಲೆ ಬರೆದಿರ್ತೀವಿ ಅಂತ. ಸುಮ್ಮನೆ ಉದ್ದಕ್ಕೆ ಬರ್ಕೊಂಡು ಹೋಗೋದ್ರಿಂದ ಮಾರ್ಕ್ಸ್ ಸುಮ್ಮನೆ ಸಿಗೋಲ್ಲ. ಈ ಥರ ಪಾಯಿಂಟ್ಸ್ನ ವ್ಯಾಲ್ಯುವೇಟರ್ಗೆ ಸಿಕ್ತು ಅಂದರೆ ಅವ್ರು ಆರಾಮಾಗಿ ನಿಮ್ಮ ವ್ಯಾಲ್ಯುವೇಷನ್ನ ಆರಾಮ ಮಾಡ್ತಾರೆ, ಮಾರ್ಕ್ಸ್ ಕೂಡ ತುಂಬ ಸಿಂಪಲಾಗಿ ಸಿಗ್ತಾ ಹೋಗ್ತವೆ. ಓಕೆ, ಈ ಪದ್ಯದ ನಾನು ಸಾರಾಂಶವನ್ನು ತಿಳಿಸ್ತಾ ಹೋಗ್ತೀನಿ ನೋಡಿ. ಪ್ರಸ್ತುತ ಕವಿತೆಯನ್ನು ನಾವು ಹುಡುಗಿಯರೇ ಹೀಗೆ ಎನ್ನುವ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಇದು ಶ್ರೀಮತಿ ಪ್ರತಿಭಾ ನಂದಕುಮಾರ್ ಅವರು ಬರೆದಿದ್ದಾರೆ ಈ ಕವನವನ್ನು. ಕವಿ ಈ ಪದ್ಯದಲ್ಲಿ ಯಾವ ವಿಚಾರದ ಬಗ್ಗೆ ತಿಳಿಸ್ತಾ ಹೋಗ್ತಾರಪ್ಪ ಅಂತಂದರೆ, ಇಲ್ಲಿ ಕವಿತ್ರಿಯು ತನ್ನ ಗೆಳತಿಯ ಬಳಿ ಹುಡುಗಿಯರ ಮನಸ್ಥಿತಿ ಬಗ್ಗೆ, ಅವರ ಆಲೋಚನೆಗಳ ಬಗ್ಗೆ ಸಂವಾದವನ್ನು ಈ ಕವಿತೆಯಲ್ಲಿ ಕಾಣಬಹುದಾಗಿದೆ. ನೋಡಿ, ಪ್ರತಿಭಾ ನಂದಕುಮಾರ್ ಅವರು ಪ್ರತಿ ಒಬ್ಬ ಹೆಣ್ಣಿನ ಮನಸ್ಥಿತಿಯನ್ನು ಅರಿತುಕೊಂಡು ಈ ಒಂದು ಪದ್ಯವನ್ನು ರಚಿಸಿದ್ದಾರೆ. ಈ ಪದ್ಯದಲ್ಲಿ ಯುವತಿಯರ ನಿಸ್ವಾರ್ಥತೆ, ನಿಷ್ಠೆ ಮತ್ತು ಪ್ರೀತಿಯನ್ನು ಕವಿ ಸಾರುತ್ತಾರೆ. ಅವರು ತಮ್ಮ ಜೀವನದಲ್ಲಿ ಬರುವ ಕಷ್ಟಗಳನ್ನು ಧೈರ್ಯದಿಂದ ಎದುರಿಸುತ್ತಾರೆ. ಆದರೆ ತಾವು ಬೆಳೆಸುವ ಸಂಬಂಧಗಳಲ್ಲಿ ಪ್ರೀತಿ, ತ್ಯಾಗ ಮತ್ತು ಸಮರ್ಪಣೆಯನ್ನು ಒತ್ತೊಯ್ಯುತ್ತಾರೆ. ನೋಡಿ, ಹೆಣ್ಣಿನ ಜೀವನ ಎಂಥದ್ದು ಅಂತ ಅಂದರೆ, ಮನಸ್ಸಿನಲ್ಲಿ ಸಾವಿರಾರು ಆಸೆ, ದುಃಖ ದುಃಖಗಳು, ಕಷ್ಟಗಳು ಎಲ್ಲವೂ ಇದ್ದರೂ ಅವ್ರು ಏನು ಹಂಚ್ಕೊಳ್ತಾರಪ್ಪ ಅಂತಂದ್ರೆ, ಎಲ್ಲರ ಮುಂದೆ ಪ್ರೀತಿಯನ್ನು ಹಂಚ್ಕೊಳ್ತಾರೆ. ಎಷ್ಟೋ ವಿಚಾರಗಳಲ್ಲಿ ತ್ಯಾಗ ಕೂಡ ಮಾಡ್ತಾರೆ ಅಲ್ವಾ? ಎಷ್ಟೋ ಆಸೆ ಆಕಾಂಕ್ಷೆಗಳನ್ನು ಇರ್ತವೆ, ಅದನ್ನು ಕೇಳೋರು ಯಾರೂ ಇರಲ್ಲ ಅಂತ ಈ ಒಂದು ಪದ್ಯದಲ್ಲಿ ಪ್ರತಿಭಾ ನಂದಕುಮಾರ್ ಅವರು ವ್ಯಕ್ತಪಡಿಸ್ತಾ ಹೋಗ್ತಾರೆ.
ಈ ನೋಡಿ, ಈ ಒಂದು ಪದ್ಯದಲ್ಲಿ ಹೆಣ್ಣು ಮಕ್ಕಳನ್ನ ಕೇವಲ ಹೇಗಪ್ಪ ಅಂತಂದ್ರೆ, ನಾವು ಹೆಣ್ಣು ಮಕ್ಕಳನ್ನ ಯಾವ ದೃಷ್ಟಿಯಲ್ಲಿ ನೋಡ್ತೀವಪ್ಪ ಅಂತಂದ್ರೆ, ಕೇವಲ ಹೆಣ್ಣು ಮಗಳು ಒಂದು ಅಡಿಗೆ ಮನೆಯಲ್ಲಿರುವಂತಹ ಒಬ್ಬ ವ್ಯಕ್ತಿ, ಆ ವ್ಯಕ್ತಿಗೆ ಜಗತ್ತಿನ ಬಗ್ಗೆ ಏನೂ ಗೊತ್ತಿಲ್ಲ. ಆ ಆ ವ್ಯಕ್ತಿಗೆ ಏನಪ್ಪ ಅಂತಂದ್ರೆ ಕೇವಲ ಅಡಿಗೆ ಮನೆ ಅಷ್ಟೇ ಸ್ವಂತ, ಬರೀ ಮನೆ ಕೆಲಸ, ಊಟ ಮಾಡೋದು, ಅಡಿಗೆ ಮಾಡೋದು, ಬಟ್ಟೆ ತೊಳೆಯೋದು, ಪಾತ್ರೆಗಳನ್ನ ತೊಳೆಯೋದು, ಬೇರೆಯವರ ತನ್ನ ಗಂಡ ಮಾವ ಅತ್ತೆಯರ ಸೇವೆಯನ್ನು ಮಾಡುವಂತಹ ಹೆಣ್ಣು ಮಗಳು ಅಂತ ಅಷ್ಟೇ ಅನ್ಕೊಳ್ಬಾರ್ದು. ಅವರಿಗೆ ಎಷ್ಟೊಂದು ಪ್ರೀತಿ ಪ್ರೀತಿ ಕೊಡಬೇಕು, ಎಷ್ಟೊಂದು ಮನಸ್ಸಿನಲ್ಲಿ ಎಷ್ಟೋ ಆಸೆಗಳು ದುಃಖಮಾನ ಇದ್ರೂ ಅದನ್ನ ಹಂಚ್ಕೊಳ್ಳೋಕೆ ಯಾರೂ ಇರೋದಿಲ್ಲ. ಹೆಂಗಾಗಿರ್ತಾರಪ್ಪ ಅಂತಂದ್ರೆ, ಈ ಮನೆ ಒಳಗೆ ಡಬ್ಬಿ ಒಳಗೆ ಹಿಟ್ಟನ್ನು ಹದುಮಿದಂತೆ. ಈಗ ಹೆಂಗೆ ಮನೆಯೊಳಗೆ ಹಿಟ್ಟುಗಳನ್ನ, ಈಗ ಜೋಳದ ಹಿಟ್ಟಾಗಿರ್ಬೋದು, ರಾಗಿ ಹಿಟ್ಟಾಗಿರ್ಬೋದು, ಜ ನೆಕ್ಸ್ಟು ಗೋಧಿ ಹಿಟ್ಟಾಗಿರ್ಬೋದು, ಹೇಗೆ ಡಬ್ಬಿ ಒಳಗೆ ಹದಿಮಿ ಹದಿಮಿ ತುಂಬಿಟ್ಟಿರ್ತಾರೋ ಆ ಥರ ಹೆಣ್ಣಿನ ಭಾವನೆಗಳನ್ನು ಹದಿಮಿ ಹದಿಮಿ ತುಂಬಾನೇ ಹಾಕಿ ಹಾಕಿನೇ ಹೆಣ್ಣು ಮಗಳು ಮುಚ್ಕೊಂಡಿರ್ತಾಳೆ. ಎಲ್ ಇದರ ಜೊತೆಗೆ ಹೆದರಿಕೆ ಅನ್ನೋದಿರುತ್ತೆ, ಅಂಜಿಕೆ, ನಾಚಿಕೆ ಅನ್ನೋ ಎಷ್ಟೋ ವಿಚಾರಗಳನ್ನು ಮನಸ್ಸಲ್ಲೇ ಬೆಳೆಸ್ಕೊಂಡಿರ್ತಾಳೆ ಹೆಣ್ಣು ಮಗಳು. ಯಾರ ಮುಂದೆನೂ ಹಂಚಿಕೊಳ್ಳುವುದಿಲ್ಲ ಈ ವಿಚಾರಗಳನ್ನು. ಲೇಖಕಿಯವರು ಈ ಪದ್ಯದಲ್ಲಿ ತನ್ನ ಗೆಳತಿಯನ್ನು ಉಷಾ ಎಂಬ ಹೆಸರನ್ನು ಮುಖ್ಯ ಪಾತ್ರದಲ್ಲಿ ತಂದಿರುತ್ತಾರೆ. ನೋಡಿ, ಪ್ರತಿಭಾ ನಂದಕುಮಾರ್ ಅವರು ಈ ಒಂದು ಪದ್ಯದಲ್ಲಿ ಉಷಾ ಎಂಬ ಹೆಸರನ್ನು ಮುಖ್ಯವಾಹಿನಿಯಲ್ಲಿ ತಂದಿರ್ತಾರೆ. ಹುಡುಗಿಯರ ಭಾವನೆ ಎಂಥದ್ದು ಎಂದರೆ ನೋಡಿ, ಪ್ರೀತಿ ಮಾಡಿದ ಹುಡುಗನಿಗೆ I love you ಅಂತ ಹೇಳಲು ನಾವು ತೊದಲಾಡುತ್ತೇವೆ, ಮತ್ತೆ ಬೇರೆ ಏನೋ ದಾರಿ ಹುಡುಕಿ ಸಂದೇಶ ಮುಟ್ಟಿಸಲು ಎಣಸುತ್ತೇವೆ ಎಣಗುತ್ತೇವೆ ಸಾರಿ. ಏನಪ್ಪ ಅಂತಂದರೆ ಎಂಥದ್ದು ಅಂತಂದರೆ, ಪ್ರೀತಿ ಮಾಡಿದ ಹುಡುಗನಿಗೂ ಪ್ರೀತಿ ಹೇಳ್ಕೊಳಕ್ ಆಗೋದಿಲ್ಲ, ನನ್ನ ಬಗ್ಗೆ ಏನೋ ತಪ್ಪು ಕಲ್ಪನೆ ಬರುತ್ತೇನೋ ಅಂತ. ಅಂತಹ ಮನಸ್ಥಿತಿ ಉಳ್ಳಂತಹ ಹೆಣ್ಣು ಮಗಳು ಆದರೂ ಮತ್ತೆ ಏನೇನೋ ಬೇರೆ ಸಂದೇಶಗಳನ್ನು ಅವರ ಗೆಳತಿಯರ ಹತ್ರನೋ ಬೇರೆಯರ ಹತ್ರನೋ ಏನೇನೋ ಸಂದೇಶ ಮಾಡಿ ತನ್ನ ಪ್ರೀತಿಯನ್ನು ಹೇಳ್ಕೊಳ್ಳೋದಕ್ಕೆ ಹೋಗ್ತಾರೆ. ಅಷ್ಟರೊಳಗೆ ಏನಾಗಿರುತ್ತಪ್ಪ ಅಂತಂದರೆ, ಪ್ರೀತಿಸಿದವನು ಕೈ ತಪ್ಪಿದಾಗ ಮದುವೆ ಆದವನಲ್ಲೇ ಅವನನ್ನು ಹುಡುಕುತ್ತೇವೆ. ಅಂತಹ ಹೆಣ್ಣು ಮಕ್ಕಳು ಹೆಂಗಪ್ಪ ಅಂದರೆ, ಪ್ರೀತಿನೂ ಹೇಳೋಕ್ಕಾಗ್ಲಿಲ್ಲಂಗೆ, ಏನೂ ಹೇಳೋಕ್ಕಾಗ್ಲಿಲ್ಲಂಗೆ ಸಮಯ ಎಲ್ಲ ಹೋಗ್ಬಿಟ್ಟಿರುತ್ತೆ. ಅಲ್ಲಿಗೆಲ್ಲ ಮದುವೆ ವಯಸ್ಸಿಗೆ ಬಂದಿರ್ತಾರೆ, ಮನೆಯಲ್ಲಿ ಮದುವೆ ಮದುವೆ ಮಾಡ್ತಾರೆ ಹೆಣ್ಮಕ್ಳಿಗೆ. ಮದುವೆ ಆದವನನ್ನೇ ಪ್ರೀತಿಸಿದವನನ್ನು ಹುಡುಕಿಕೊಂಡು ಸಂಸಾರವನ್ನು ಸಾಗಿಸುತ್ತಾರೆ. ಗೊತ್ತಾದರೂ ಗೊತ್ತಾಗದಿಲ್ಲದಂತೆ ನಟಿಸುತ್ತಾರೆ. ಹೇಗೆಪ್ಪ ಅಂತಂದರೆ, ಎಲ್ಲಿ ನನ್ನ ಬಗ್ಗೆ ನನ್ನ ಗಂಡನಿಗೆ ಗೊತ್ತಾಗುತ್ತೋ ಅಂತ ಒಂದು ವಿಚಾರದಲ್ಲಿ ಏನೂ ಗೊತ್ತಿಲ್ಲ ಥರನೇ ಅವರು ತಮ್ಮ ಜೀವನವನ್ನು ನಡೆಸ್ತಾ ಹೋಗ್ತಾರೆ. ನಾಲ್ಕು ವರ್ಷಗಳು ವಿಪರೀತ ದಪ್ಪವಾಗಿ ಕೈಗೊಂದು ಕಾಲಿಗೊಂದು ಮಕ್ಕಳಿ ಮಕ್ಕಳಾಗಿ ಏದುಸಿರು ಬಿಡುತ್ತಾ ತರಕಾರಿ ಕೊಳ್ಳುವಾಗ ಅವನು ಸಿಗುತ್ತಾನೆ. ನಮ್ಮ ಮುಂದಿನ ಅವಸ್ಥಿತಿ ನಮ್ಮ ಇಂದಿನ ಅವಸ್ಥಿತಿಗೆ ಇವನೇ ಕಾರಣ ಅಂತ ರೋಷ ತಾಳುತ್ತೇವೆ. ನೋಡಿ, ಒಂದು ದಿವಸ ಏನಾಗುತ್ತಪ್ಪ ಅಂದರೆ, ಹಿಂಗೆ ಮದುವೆ ಆಗಿ ಮಕ್ಕಳಾಗುತ್ತವೆ, ದಪ್ಪ ಆಗ್ತಾರೆ. ಎಷ್ಟೊಂದು ದಪ್ಪ ಆಗಿ ಒಂದು ದಿವಸ ಏನು ಮಾಡ್ತಾರೆ, ತರಕಾರಿ ತರಕ್ಕೆ ಹೋದಾಗ ಆ ವ್ಯಕ್ತಿ ಸಿಗ್ತಾನೆ. ಸಿಕ್ಕಾಗ ಏನು ಅನ್ಕೊಂತಾರೆ ಅಂದರೆ, ನಮ್ಮ ಈ ಒಂದು ದುರ್ಸ್ಥಿತಿಗೆ ಈ ಒಂದು ನಮ್ಮ ಈ ಒಂದು ದುರ್ಸ್ಥಿತಿಗೆ ಇವನೇ ಕಾರಣ. ಯಾಕಪ್ಪ ಅಂತಂದರೆ ರೋಷವನ್ನು ವ್ಯಕ್ತಪಡಿಸ್ತಾರೆ. ಇವನು ನನ್ನ ಪ್ರೀತಿ ಒಪ್ಕೊಂಡಿದ್ರೆ ಇವತ್ತು ನಾವು ಅವನ ಜೊತೆ ಸುಖವಾಗಿ ಸಂಸಾರ ಮಾಡ್ತಾ ಇದ್ದೆ, ಆದರೆ ಇವನು ನನ್ನ ಪ್ರೀತಿನ ಒಪ್ಕೊಳ್ಳಿಲ್ಲ, ಆದರೂ ನಾನು ಈ ಪ್ರೀತಿ ಸಂದೇಶವನ್ನೇ ತಿಳಿಸ್ಲಿಲ್ಲ ಅವನಿಗೆ. ಇಂಥ ಒಂದು ಕಾರಣಕ್ಕೆ ಇವನೇ ಕಾರಣ ಎಂದು ವ್ಯಕ್ತಪಡಿಸುತ್ತಾ ಏದುಸಿರು ಬಿಡುತ್ತಾ ತರಕಾರಿ ಕೊಳ್ಳುತ್ತ ತರಕಾರಿ ಕೊಳ್ಳುತ್ತಾರೆ. ಮತ್ತೆ ಅಲ್ಲಿಂದ ಮನಸ್ಸಿನಲ್ಲಿ ಇನ್ನಷ್ಟು ಭಾವನೆಗಳು ಅರಳ್ತವೆ. ಆಮೇಲೆ ಹೆಂಡತಿ ನಗು ನಗುತ್ತಾನೆ ಕೇಳ್ತೀವಿ, ಏನಂತ, ಅವನ ಸಿಕ್ಕಾಗ ಹೆಂಡತಿ ಮಕ್ಕಳು ಚೆನ್ನಾಗಿದ್ದಾರಾ ಅಂತ. ಯಾಕೆ ಮನಸ್ಸಿನಲ್ಲಿ ಅಷ್ಟೊಂದು ದ್ವೇಷ ರೋಷ ಎಲ್ಲ ಇದ್ದರೂ ನಗು ನಗುತ್ತಾ ಮಾತಾಡ್ತಾರೆ, ಮೇಲೆ ಮೇಲೆ ನಗು ನಗುತ್ತಾ ಮಾತನಾಡುತ್ತಾ ಆಮೇಲೆ ಆಕೆ ಬಗ್ಗೆನೂ ಯೋಚನೆ ಮಾಡ್ತಾರೆ, ಆ ಹುಡುಗನ ಹೆಂಡತಿಯ ಬಗ್ಗೆನೂ ಯೋಚನೆ ಮಾಡ್ತಾರೆ. ಏನಪ್ಪ, ಆಕೆಯ ಸ್ವಭಾವವನ್ನು ನಮ್ಮದೇ ನಮ್ಮದೇ ಥರ ಇರುತ್ತಲ್ಲ, ಆಕಿನೂ ಬೇರೆ ಹುಡುಗನ ಪ್ರೀತಿ ಮಾಡಿರ್ತಾಳೆ, ಆದರೂ ಅವನಿಗೆ ಸಿಕ್ ಆಕೆಗೆ ಸಿಕ್ಕಿರಲ್ಲ, ಅವನು ಆಕೆಯ ಅವನಲ್ಲೇ ಅವನಲ್ಲೇ ಅವಳನ್ನು ಕಾಣ್ಕೊಂತ ಪ್ರೀತಿ ಮಾಡ್ತಾನೆ ಅಂತ. ಅದೇ ರೀತಿ ಎಲ್ಲರ ಹೆಣ್ಣು ಮಕ್ಕಳ ಸ್ಥಿತಿಯೂ ಇದೇ ಆಗಿರುತ್ತಲ್ಲ, ಅಲ್ಲವೇನೇ ಉಷಾ? ನಾವು ಹುಡುಗಿಯರೇ ಹೀಗೆ. ಹುಡುಗಿಯರು ಹೇಗೆಪ್ಪ ಅಂತಂದರೆ ಎಲ್ಲ ಪ್ರೀತಿ ದುಃಖ ದುಮ್ಮಾನಗಳನ್ನೆಲ್ಲ ಬಚ್ಚಿಟ್ಟುಕೊಂಡು ಕಾಲ ಕಳೆದ ಮೇಲೆ ಏನೂ ಮಾಡೋದಕ್ಕಾಗಲ್ಲ ಅಂದಮೇಲೆ ಇರೋದ್ರಲ್ಲೇ ತೃಪ್ತಿ ಪಡುವ ಜೀವನ ಹೆಣ್ಣು ಮಕ್ಕಳದು ಅಂತ ನಾವು ಹುಡುಗಿಯರೇ ಹೀಗೆ ಎಂಬ ಪದ್ಯದಲ್ಲಿ ಪ್ರತಿಭಾ ನಂದಕುಮಾರ್ ಅವರು ತಿಳಿಸಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for your watching.